ಬೋರ ಹೊಡೆಯವನ ಬಲ್ಲಿ ದಮ್ ಇರ್ಬೇಕು ನೀರ್ ಬೀಳ್ಬೇಕಂದ್ರ.
ಮನಾರ 12 ವರ್ಷ ಆಯ್ತು ಬೋರ್ ಹೊಡ್ಲಿಕ್ಕಿತ್ತೀನಿ, ಒಂದ್ ಹನಿನೂ ನೀರ್ ಬಿದ್ದಿಲ್ಲ, ನಿಂತ್ ಹೊಯ್ಕೋಬೇಕು. ಪಟ್ನಿ ಹೀಗೆ ಅಡ್ಗೆ ಮಾಡ್ಲಕತ್ತಾಳ. ಒಂದೆರಡು ಸೂಟ ನಾನು ಆಕಳಿಗೆ ತಿನ್ನಿಸಿದ್ರಾಯ್ತು. ಆಕಿ ಯಾಕೆ ಉಪವಾಸ ಆಗಿ ಬೀಳಲಕ್ಕ, ಹೊಯ್ಕೋತಾಕ ಹೋಗಲ್ಲ. ಸುಮ್ಮ ತಿನ್ನು ನೀ, ಗಬಕನೆ ತಿನ್ನು ಮಾರೈತಿ. ಬಂದ್ಗಿದ್ ಕೂತದ ದೆವ್ವ ತಿನ್ನು. ಏಯ್ ಸರಿ ಕಡೆ ಸರಿ, ಈ ಕಡೆ ಸನಿ ಬರಬೇಡ. ಹ್ಯಾಂಗ ದಕ್ಕೋತದ ನೋಡಿದು. ಏ ತಿನ್ನು ನೀ ಸರಿ.
ಎಲ್ಲಿ ಹೋಗ್ಯಾನ ನೀವ? ನನಗ ಅಡಿಗೆ ಮಾಡ್ಲಿಕ್ ಹಚ್ಚಿ ಎಲ್ಲಿ ಹೋಗ್ಯಾನೋ ಏನೋ. ಏನೋ ಆಕಳಿಗೆ ನೋವು ಒಕಾಟ್ಲಕತ್ತಾನ ಏನು? ನಮ್ಮ ಅಪ್ಪ ಒಂದ್ ಟ್ರ್ಯಾಕ್ಟರ್ ತಂದ್ ಹಾಕ್ಯಾನ, ಕದ್ಕದ್ಲೆ ತಂದ್ ತನ್ನ ಆಕಳಿಗೆ ಹಾಕ್ಲಕತ್ತಾನ ಏನು? ನೋಡೇ ಬಿಡ್ತೀನಿ ತಮ್ಮ.
ನಿನಗ ಸರಿ ಅಂತ ಹೇಳಕತ್ತದ. ನಿಮ್ಮ ಮಮ್ಮಿ ಬರ್ತಾಳ, ನಿನ್ನ ಮೇವು ಹಾಕ್ತಾಳ. ನಾನು ಆಕಳಿಗೆ ಹಾಕಿಲ್ಲ ಕಾಣಿಸಲ್ಲ, ಇದ್ರಾಗ ಬೈ ಹಾಕ್ತಿ. ಸರಿ ತಿನ್ನು ನೀ, ಸುಮ್ ತಿನ್ನು. ಹ್ಞೂ ನೀನು ತಿನ್ನು.
ಹಾ ಏ ಏನ್ ಮಾಡ್ಲಕತ್ತಿದೀನಿ ಇಲ್ಲಿ?
ಹಾ ಹಾ ಏನ್ ಮಾಡ್ಲಕತ್ತೀವಿ ಇಲ್ಲಿ? ಎರಡ್ ಚಂದ ಕೇಳ್ತಾಳ ನೋಡು, ಮೇವು ಹಾಕಿನ ಆಕಳಿಗೆ.
ಯಾರ್ ಮೇವ ಯಾರ ಆಕಳಿಗೆ ಹಾಕ್ಲಕತ್ತಿದೀನಿ ಮೇವ್ ಇಲ್ಲಿ ತಂದು ಕದ್ಕದ್ಲೆ?
ನಿಮ್ಮ ಅಪ್ಪನ ಮೇವ ನಾನು ಆಕಳಿಗೆ ಹಾಕಲಕತ್ತೀನಿ ಕದ್ಕದ್ಲೆ.
ಯಾರಿಗ್ ಕೇಳಿ ಹಾಕ್ದಿ? ಯಾಕ್ ಹಾಕ್ದಿ ನನ್ ಮೇವ?
ಮೊನ್ನೆ ನಾ ತಂದಿದ್ದ ಮೇವ ನಿನ್ನ ಆಕಳಿಗೆ ಹಾಕದಿ, ನಾ ಕೇಳದನ ಯವ್ವ ನಿನಗ?
ಮೊನ್ನೆ ನಾ ತಂದಿದ ಮೇವ ನೀ ಹಾಕ್ದಿ, ಅದಕ್ಕ ಬರಬರ ಐತಿ. ಈಗ ನಾ ಹೈರಾಣ ಆಗ್ಬೇಡ್ದಂದು ನಮ್ಮ ಅಪ್ಪ ಒಂದ್ ಟ್ರ್ಯಾಕ್ಟರ್ ಕೊಟ್ ಕಳ್ಸ್ಯಾನ ಈಗ. ಅದಕ್ಕೂ ಮೂಲ ಅದಿ ಮುಡ್ದಾರ.
ಏಯ್ ನೀ ಆಡ್ತಾರ ಮಾತಾಡ್ಬೇಡ, ಮುರ್ದಾರ ಗಿಡದಾರ ಅಂತ ಹೇಳಿ. ಇಲ್ಲಾಂದ್ರ ನಾ ಅಲ್ಲಿ ಹೊರಗೆ ಬಂದ ಸಂಜೆ ಆಗಲ್ಲ ನೋಡಿ ನಿಂದು. ಏನ ಒಂದ್ ಹೊರಿ ಮೇವು ಹಾಕಿದಿ, ಎಟ್ ಹೊಯ್ಕೊಳಕತ್ತಿದಿ?
ಏ ನೀ ಮಾತಾಡ್ಲಿಕತ್ತಿದ ಹೊಯ್ಕೋಬೇಕು ಅಂದು ಅದ ಅಲ್ಲಿ ನೀ ಮಾತಾಡೋದು.
ನಿನಗ ಮುಡ್ದಾರ ಪಿಡದಾರ ಮಾತಾಡಿಲ್ಲ, ಬರೀ ಹೊಯ್ಕೋತಿ ಎತ್ತಿ ಅಂದಿನಿ. ಹೆಚ್ಚಿಗೆ ಮಾತಾಡಬೇಡ, ಮತ್ತ ನಾ ಬಂದ ಜಡ ಹರಿತ ನೋಡಿ ನಿನಗ. ನೀನ್ ಆಕಳಿ ಬೇಕಾದ್ ಮಾಡ್ಕೊರ, ಒಂದ್ ಹೊರಿ ಮೇವು ಹಾಕೋದಿ, ಎಟ್ ಹೊಯ್ಕೊಳಕತ್ತಿದಿ?
ನನ್ ಮೇವಿಗೆ ಕೈ ಪಿ ಹಚ್ಚೋದಿಲ್ಲ, ನಮ್ಮ ಅಪ್ಪ ಕರ್ಸಂದ್ರ ನೋಡ್ ಬ್ಯಾರನೇ ಆಗ್ತದ ನಿಂದು.
ಏ ಹೆಚ್ಚಿಗೆ ಒದ್ರ ಬೇಡ, ಮತ್ತ ಅಲ್ಲಿ ನೆರಮೆಟ್ಟಿಗೆ ಅವ್ರು ನೋಡ್ತಾರ, ಮತ್ತ ಜಗಳ ಆತವ ನೋಡ್ರಿ ಹೇಳ್ತೀನಿ ನಿನಗ. ಈಗ ತಾಕೀತ್ ಮಾಡ್ಲಾಕತ್ತಿದ ಬಾಳ ಒದ್ರಾಡ ನಿಂದೆ ಖರೆ ಆತ ತಿಳ್ಕೊಂಡಿದೆ ಏನು? ಕೇಳವಲ್ಲ ಮಗ, ಮತ್ತೆ ಎರಡು ಹೊರಿ ತಂದು ಹೋಗಿತ್ತೆ, ನೀ ಎರಡು ಸೀರೆ ಎರಡು ತಂದು ಹೋಗಿತ್ತ, ಏನ್ ಮಾಡ್ಕೊತ ಮಾಡ್ಕೋ ಹೋಗು, ಹೊಯ್ಕೋತ ಹೋಗ ಕಡೆ.
ಮತ್ತ ತಂದ್ ಹೋಗಿತ್ತೆ ನೋಡ್ತೀನಿ ನಾನು ಬರ್ತಾನೆ ಇಲ್ಲಿ ಮೇವ್ ಕಟ್ಲಕ. ಏ ಮುಟ್ಬೇಡ ನೋಡು, ಮತ್ತೆ ಜಡ ಗಿಡ ಹರಿದತ್ತು.
ಮುಡ್ತನಿ, ನಮ್ಮ ಮಾವ ಕೊಟ್ಟಿದ್ ಮೇವ್ ಅದ, ನಿನಗೊಬ್ಬ ಒಬ್ಬಕಿಗೆ ಹಾಕತೆ ಕೊಟ್ಟಿಲ್ಲ, ನನಗೂ ಹಾಕತೆ ಕೊಟ್ಟಾನ. ಏನ್ ಮಾಡ್ಕೊತ ಮಾಡ್ಕೋರಿ ನಿಮ್ಮ.
ಗಣಸಿದಿ ಗಸ್ರಿ ಹೋಗಿ ಕೈಕೊಂಡ್ ಬಾ, ನಾ ಹೆಣ್ಮಗಳು ನಮ್ಮ ಅಪ್ಪ ಹೈರಾಣ ಆತ, ಮಗಳ ತಂದ ಇಟ್ಟಾನಲ್ಲಿ.
ಬ್ಯಾಸ್ಗೆದ ಮೇವ್ ಸಿಗಲಾಗ್ಯದ. ನಾನು ಹಚ್ಚಿದ ಮನಾರ್ ಚಡಿ ಗಿಡ ಅದ ಹಚ್ಚಿದ, ಎಲ್ಲ ಕೊಯ್ದು ಕೊಯ್ದು ಹಾಕಿದ ಆಗ್ಯದ. ಈಗ ನೀರು ಇಲ್ಲ ಬಾಯಿಗೆ ಬಿಡ್ಬೇಕಾದ್ರ ಈಗ ಒಂದು ನಿಮ್ಮ ಅಪ್ಪ ಕೊಟ್ಟು ಕಳ್ಸ್ಯಾನ, ಎರಡು ದಿಮಾಕ್ ಮಾಡ್ಲತ್ತಿ, ಒಂದ್ ಎರಡು ಪೆಂಡಿ ಹೋಗಿತ್ತನ.
ಬೋರ್ ಹಾಕೋ ಗಸನೆ ಕಣಸಲ್ಲ.
ಏಯ್ ಹುಚ್ಚಿಗಪ್ಪಲೆ ಮಾತಾಡಬೇಡ. 12 ವರ್ಷ ಐತಿ ಬೋರ್ ಹೊಡ್ಲಿಕ್ಕೆ, ಒಂದಿನ ನೀರ್ ಬಿದ್ದಿಲ್ಲ.
ಬೋರ ಹೊಡೆಯವನ ಬಲ್ಲಿ ದಮ್ ಇರ್ಬೇಕು ನೀರ್ ಬೀಳ್ಬೇಕಂದ್ರ.
12 ವರ್ಷ ಐತಿ ಹೊಡ್ಲಿಕ್ಕೆ, ಒಟ್ಟ ಒಂದ್ ಹನಿ ನೀರ್ ಬೀಳಲಾಗ್ಯಾವಲ್ಲ, ಹೊಯ್ಕೊಳ್ಳೋದು ನಿತ್ತು.
ಅಯ್ಯೇ ಹೊಡಿತಾನ ಬೋರ, 100 ಫೂಟ್ ಹೊಡಿತಿ ತಗಿತಿ ಹೊಡಿತಿ ತಗಿತಿ, ನೀರ್ ಎಲ್ಲಿ ಬೀಳ್ತಾವ?
ಏಯ್ ಹೆಚ್ಚಿಗೆ ಮಾತಾಡಬೇಡಿ, 100 ಫೂಟ್ ತಳಗೆ ಇಳಿಸ್ಬಿಡಲ್ಲ ಬೋರ. ಮುಂದ್ ಹೊಡಿಬೇಕಂದ್ರ ಏ ಬ್ಯಾಡ್ ತೆಗಿರಿ ಬ್ಯಾಡ್ ತೆಗಿರೈತಿ, ಯಾಕತ್ ಕೇಳಲ್ಲ, ರೊಕ್ಕ ಖರ್ಚಾಗ್ತಾವತಿ, ಹೊಯ್ಕೊಳ್ಳಿ ನಿಂತು.
ಏ ಮರಯ್ಯ, ಭಾಳ ಚೀರಾಡಬೇಡ, ಬಿಸಿಲಾಗ ಸತಿಗಿತ್ ಕೂತಿ ಹೋಗ್, ಏನ್ ಮಾಡೋದ ಮಾಡ್ಕೋ ಹೋಗ ಬಾಯನೇನ.
ಬೋರಿಂದ ಹೇಳ ಬಂದ್ರ ಬೋರಿಂದ ಹ್ಯಾಂಗ ಹೋದ್ರ ಗಪ್ಪಾಗಿ 100 ಫೂಟ್ ತಳಗೆ ಇಳಿಸ್ಬಿಡಲ್ಲ ಬೋರ. ತೆಗಿರಿ ಪೈಪ ತೆಗಿರಿ ಪೈಪ, ಯಾಕ ರೊಕ್ಕ ಖರ್ಚಾಗ್ತಾವ. ಈಗ ನೀರಿಂದ ಹೇಳಕ್ ಬಂದವ ನಾನು. ಹೋಗಿತ್ತು ನೋಡಿ ಮ್ಯಾಮ, ಏನ್ ಮಾಡ್ಕೋತ ಮಾಡ್ಕೋ ಹೋಗು. ಸಾಕಾಯಪ್ಪ ಆಕಳ ಕಾಲಾಗ ಹೆಂಗಸರ ಕಾಲಾಗ. ಆ ಎಕ್ಸಾಮ್ ಪರ್ಸು ಹೇಳಿದ ಯಾರಿಗೊಬ್ರು ಜಲ್ಸಿ ಆಕಳ ಬೇಕಾಗ್ಯದ, ಅವ್ರಿಗೆ ತೊಗೊಂಡ್ ಕರ್ಕೊಂಡ್ ಬರ್ತೇನ್ರಿ, ಆಕಳ ಕೊಡೋಗೈತೆ ಚಲೋ ಆಕಳ ಅದ ಅಂತ ಹೇಳ್ಯಾನತ್ತ. ಇದೇ ಆಕಳ ನಂದೇ ಮಾರ್ಬಿಡ್ತಾವ. ಸಾಕಾಗ್ಯದ ಮೇವಿನ ಕಾಲಕ್ಕ. ಎಟ್ರ ಬೈಸ್ಕೊಳ್ಳೋದ್ರಿ ಈಕಿ ಕಾಲಾಗ. ಈಗ ತಾಸು ದೀಡ್ ತಾಸ್ನಾಗ ಮಾರಾವಿದ್ದಾನ ಆಕಳ. ಈಗ ಈಗಿಟ್ ತಿಮಾಕಿಲಿ ಮಾತಾಡ್ತಾಳಲ್ಲ, ನಾನು ಆಕಳ ಇಡಲ್ಲ, ನಾನು ಮಾರಿಬಿಡ್ತಾ. ಹಾ, ನನ್ನ ಬೋರಿಂದ ಕೇಳ್ತಾಳ, ಬೋರಿಂದು ಬೋರ್ ಹೊಡಸಿದ್ರು ಬೇಡ, ಆಕಳ ಸಾಕಿದ್ರು ಬೇಡ. ಇನ್ನು ಮ್ಯಾಗ ಇರು ನೀ ಸೋಮ, ನೀರ್ ತಮ್ಮ ಸರಿಗೆ.
ಏನಂದಿ? ನೀರ್ ಬೇಕು ನಿನಗ್? ನೀರ ಕೊಡ, ಖಾಲಿ ಅದ ಮನ್ಯಾಗ. ಬೋರ್ ಹೊಡೆದು ಕುಡಿ ಹೋಗ ಅಲ್ಲೇ ನೀರ. ನೀರ್ ಬರ್ತಾನ ಇಲ್ಲಿ ನೀರ.
ಏ ಮಾತಾಡ್ಬೇಡ, ಜರ ನೀರಾಡ್ತೀನಿ, ನೀರ್ ತೊಂಬ ಒಂದ್ ಸರಿಗೆ. ಅಲ್ಲ, ಹೊಲ್ದಾಗ ಎಲ್ಲ ಜಾಗ ಉಳ್ದದ ಬೋರ್ ಹಾಕ್ಬೇಕಾದ್ರ ಎಲ್ಲ ಕಡೆ ತೂತ್ ಹಾಕಿನಿ, ಎಲ್ಲಿ ಬಿಡ್ಬೇಕು ನೀರ?
ಎಲ್ಲ ಹೊಡ್ಕೊತ ಹೋಗ ಆ ಕಡೆ.
ಏ ನಾಟಕ ಮಾತಾಡು, ಮತ್ತವ್ರ ಹೊಲ್ದಾಗ ಏನೋ ಹುಟ್ಟಿ ಕೊಡ್ತಾರ ಬೆವರ. ಅರ್ಥನೇ ಮಾತಾಡ್ತಾರ. ಹೋಗ್ ಹೋಗ್ ಒಂದ್ ಸರಿ ನೀರ್ ತೊಂಬ ಹೋಗು.
ನೀರ್ ಗೀರ್ ಇಲ್ಲಿ ಕೊಡಗಳೆಲ್ಲ ಖಾಲಿ ಬಿದ್ದಾವ, ಕುಡಿ ಹೋಗ ಅಲ್ಲೇ ನೀರ್. ಊರಾಗ ಇರಾಗ ಇಲ್ಲ ಅಂದ್ರೆ ಇದು ಹೌದದ್ ನೋಡಲ್ಲಿ, ಕುಡಿ ಹೋಗ ಹೌದ್ನ ನೀರ. ನಾರ ಆಕಳ ಮಾರಕ್ ಇದ್ದೀನಿ, ಗಿರಕೆರ ಹೊಂಟವ, ಎಟ್ಟಕ್ ತೋತಾರ ಗೊತ್ತಿಲ್ಲ, ಒಟ್ಟ ಮಾರ್ ಬಿಡ್ತೀನಿ ಅವಕ್ಕ.
ಈಗ ಹತ್ತಿದ ಬೆಂಕಿ ಆಕಳ ಕಾಲಾಗ ನೀನು ಆಕಳ ಮಾರು, ನಾನು ಆಕಳ ಮಾರ್ತಾ, ಸುಮ್ ಸಮಾಧಾನ ಇದ್ದು ಬಿಡೋನು. ಮೊದಲು ಹೆಂಗಿದ್ದೇವ ಹಂಗ.
ಇಬ್ರು ಕೂಡ ಆಕಳ ಮಾರ್ಲಿಕ್ ನಿಂತೇವ್, ಕಣಿಕೆ ನಾವ್ ನಮ್ಮ ಅಪ್ಪ ಕೊಡ್ ಕಳ್ಸಿದು ಹತ್ತಿದ ಬೆಂಕಿ ಅದರದಿಂದೆ ಆ ಮೇವಿನ ಕಾಲಾಗೆ.
ಹಾ ಮಾಡ್ಲಕ್ ಹೋಗ್ಬೇಡ, ನಿಂದ ಇಟ್ಕೋ, ನಂದೇ ಮಾಡ್ತಾ, ಇಬ್ರು ಕೂಡಿ ಒಂದಕ್ಕೆ ಮಾಡೋಣ.
ಏ ಏನದು ಮಾಡೋದು?
ಏ ಎಟ್ ಹುಚ್ಚಿದ್ದೆ ಅటు ತಿಳಿಯದ? ವ್ಯವಸ್ಥೆ ಮಾಡೋಣ ಇಬ್ರು ಕೂಡಿ ಮೇವ ನೀರ್ ಮಾಡ್ಕೊತ ಹೋಗೋನು. ಅದೇ ನಾಲ್ಕು ಬೇರೆ ದೂರದ ನಿಂದಿದ್ರ ನಂದಿದ್ದಂಗೆ, ನಂದಿದ್ರ ನಿಂದಿದ್ದಂಗೆ.
ಹ್ಮ್ ಹ್ಮ್ ಆಕಳ ನಿಂದ ಮಾರು, ನಂದೇ ಇಟ್ಕೊಳಮ್ಮ, ಆದ್ರ ಹಾಲ್ ಮಾರಬೇಡ ನೀ.
ಹಂಗಂಗ ಹಾಲು ಮಾರಿ ಮತ್ತ ಬುಸ್ಸ ಹಿಂಡಿ ತರಬೇಕಿಲ್ಲ ಆಕಳಿಗೆ. ಮತ್ತ ಮೇವ್ ಐತಂದ್ರ ಏನ್ ಮಾಡ್ತಿ? ಏನ್ ನೀ ಮಕ್ಕೋತಿ ನಾ ಮಕ್ಕೊಳ್ಳಿ ಮುಂದ ಅದಕ್ಕ? ಆ ಏನ್ ಹುಚ್ಚಿದೆ ನೀನ? ಹಾಲು ಮಾರಬೇಡತ್ತ. ದಿನ 10 ಲೀಟರ್ ಹಾಲು ಹಿಂಡವನೇ, 10 ಲೀಟರ್ ಮಾರ್ ಬರವನೇನ. ಆ ಬಂದಿದ್ ರೊಕ್ಕನಾಗ ಅರ್ಧ ಚೀನಿ ನನಗ.
ಈ ಪ್ಲಾನ್ ಹಾಕಿದೀನಿ, ಎರಡೂನೇ ಮಾರಮ್ ತಗೋ.
ಅದೆಲ್ಲ ಬರೋಬರಿ ಎರಡೂನೇ ಮಾರದಾಯ್ತು. ಖರೆ ಮನಿಗ್ ಬೀಗರು ಮಂದಿ ಮಕ್ಕಳು ಮೊಮ್ಮಕ್ಕಳದ ಬರವು. ಹಾಲಿಗೆ ಮಂದಿ ಮನಿಗ್ ಹೋಗೋದು.
ಹೊಯ್ದ್ ನೋಡ್ರಿ, ನಮ್ಮ ಅಪ್ಪ 4 ದಿವಸಕ್ಕೊಮ್ಮೆ ಬರ್ತಾರ, ಹಾಲು ಎಲ್ಲಿ ತರೋದು? ವಿಚಾರ ಬಂದಿಲ್ಲ ನೋಡ ತಲ್ಯಾಗ. ಭಾರಿ ಮಾಡಿದ್ರ ನೋಡ್ರಿ ಐಡಿಯಾ ಹೇಳ ನನಗ.
ನಿಮ್ಮ ಅಪ್ಪಂದ ಅಟ್ಟೆ ವಿಚಾರ ಮಾಡಬೇಡ. ಮೊಮ್ಮಕ್ಳು ಬರ್ತಾವ, ಮಕ್ಳು ಬರ್ತಾವ, ಹೆಣ್ಮಕ್ಳು ಬರ್ತಾರ, ಅವ್ರದೆಲ್ಲ ವಿಚಾರ ಮಾಡ್ಬೇಕು ಮನುಷ್ಯ. ನಿಮ್ಮ ಅಪ್ಪಂದೊಂದು ಎಬ್ಸ್ಕೊಂಡ್ ನಿಂತು ಬಿಟ್ಟು ಬರ್ತಾನ ಅಂತ ಹೇಳಿ. ಈಗ ಒಂದ್ ಕೆಲಸ ಮಾಡೋನು, ಅವ್ ಎರಡು ಮೊಮ್ಮಕ್ಳಿಗೆ ಹೇಳಿ ಕಳ್ಸಿದ, ಒಬ್ರ ಕೈ ಕೊಟ್ಟು ಕಳ್ಸ್ತಲಕತ್ತಾರ. ಅವ್ ಬಂದ್ರು ಅಂದ್ರ ಅವ್ ಕುಟ ಹಾಲಿಗಿಲಿ ಹಿಂಡಿ ಕುಡ್ಸಾನು, ಉಳ್ದಿದ್ ಹಾಲಿನ ಡೇರಿಗೆ ಹಾಕ್ಬಿಡಾನು.
ಎರಡೂನು ಇಟ್ಕೊಳಮ್ ಈಗ.
ಹ್ಞೂ, ಮತ್ತ ನಿಮ್ ಮಂದಿ ಬಂದಕರ್ ನೀ ಹಾಲು ಕುಡ್ಸು, ನಮ್ ಮಂದಿ ಬಂದಕರ್ ನಾ ಹಾಲು ಕುಡಿಸ್ತ. ಇಲ್ಲಿಕಂದ್ರೆ ಮತ್ತೆ ಇಬ್ಬರಿಗೆ ಜಗಳ ಆಗ್ತದ.
ಈಗ ಬರೇ ಜಗಳ ಆಡ್ಕೊತ ಕುಂಡ್ರತೇನ್? ಮೊಮ್ಮಕ್ಕಳು ಬಂದಾವಲ್ಲಿ ಬಸ್ ಸ್ಟ್ಯಾಂಡ್ ಕಳಿಸಿ ಯಾರಿಗಾರ ಕರ್ಕೊಂಡ್ ಬರ್ತಾವ ಮೊಮ್ಮಕ್ಕಳು.
ಹ್ಞೂ, 12 ಮಕ್ಳು ಹರಿದಿಟ್ಟಿನಿ, ಯಾರಿಗಾರ ಕಳಿಸ್ತೀನಿ ಬಸ್ ಸ್ಟ್ಯಾಂಡ್ಕ. ನಾನೇ ಹೋಗ್ಬೇಕು, ಸೀದಾ ಹೇಳಲ್ಲ ಹೋಗತ್ತೇಳಿ. ಮತ್ತ ಅಡ್ಡ ಬರ್ತೀಯ ನಿಂಗ ಯಾರಿಗಾರ ಕಳ್ಸತ್ತ? ಹೋಗ್ ಹೋಗ್ ಕರ್ಕೊಂಡ್ ಬರ್ತಾ. ಒಂದ್ಸರಿ ನೀನ್ ಕೊಟ್ಟಿ ನೋಡಿಕಿ, ಹಾಲೆಲ್ಲ ಕೊಡ್ತಾಳಿಕಿ ನಾಳೆ ಕುಡ್ಲಿಕ್ ನನಗ ಮಾತಿನ ಮಾತಾಡ್ತಾಳ.
ಏನ್ ಒದರಾಡತ್ತ ಯವ್ವ ಬಿಸಲಾಗ, ಸಾಕ್ ಸಾಕ್ ಮಾಡ್ಯದ ನೋಡ್ ನನಗರೆ ಚಂದ ಇಲ್ಲಿ ಒಂದು.
ಇವೇ ನೋಡು, ಮೊನ್ನೆ ಹೇಳಿರ್ಲ ಆಕಳು ಕೂಡ ಅವು.
ಕರಿ ನೋಡ ಯಾರ ಒಳಗ.
ಕರಿತ್ ಕರಿತ್. ಓ ಅಣ್ಣ, ಯಾರಿದ್ರಿ ಮನ್ಯಾಗ? ಯಾರಿದ್ರಿ ಒಳಗ? ಅಣ್ಣ ರೀ, ಅಣ್ಣ ರೀ.
ಏನ್ ಅಯ್ಯೋ ಮಕ್ಕೊಂಡ್ರು ಮಕ್ಕೋ ಕೂಡ ನೋಡು. ಯಾರ ಯಾಕ್ರಿ ಅಣ್ಣ, ಏನ್ ಕೆಲ್ಸತ್ರಿ?
ಸೌಕರ್ಯ ಎಲ್ಲ ರೀ, ಆಕಳು ಕೂಡ ಅಂತ ಹೇಳಿರ್ರಿ ಮೊನ್ನೆ.
ಏ ನಂದೇನ್ ಆಕಳು ಕೊಡೋದಿಲ್ಲ, ಅವ್ರದ್ದು ಕೊಡೋದು. ಅವ್ರು ಬಸ್ ಸ್ಟ್ಯಾಂಡ್ ಹೋಗ್ಯಾರ, ಕುಂಡ್ರಿ ಅಲ್ಲೇ ಬರ್ತಾರ.
ಅಕ್ಕೋರ ಅವ್ರ ಬರತಕ್ ಲೇಟ್ ಆತರಿ, ನಿಮ್ದಾರಿ ತೋರ್ಸ್ರಿ.
ಅವ ಬರ್ತಾನ, ತೋರಿಸ್ತಾನ ಬಂದು, ನೀವು ನೋಡುವರಿ.
ಅವ್ರ ಬರತನ ಲೇಟ್ ಆಗ್ತದ್ರಿ, ಆಟತನ ಕೊಂಡಿರ್ತೇವ್ ತೋರಿ.
ಆಕಳ ಮಾರಲ್ಲ ಅಂದನ, ಮತ್ ಗಿರಾಕಿ ಬಂದವ, ನಾ ಮಾಡಬೇಕ?
ಕುಂಡ್ರ ಅಂದಾರ, ಬಾ ಇಲ್ಲೇ ಕುಂಡ್ರಮ್ಮಿ.
ಕಂಪನಿ ಹೇಳದ ಕಾಕ ಬರತ್ತ ಕಡ್ಡ್ಯಾಗ ಮೇನು.
ಹಿಂಗತಿ ಅಡ್ಡಗಂಬ ಅಂದ್ರ.
ನೋಡ್ರವ, ಬತ್ ಮನಿ ಸನಿ ಬಿಸಿಲಾಗ ಹೈರಾಣ ಆದ್ರಿ ಅವ ನೀವು.
ಮತ್ತೆ ನಾವ್ ಹೈರಾಣ ಆದ್ರ ಆಗಲ್ಲ, ಕಣ್ಣೀರ್ ಹೊಚ್ಕೊಂಡ್ ನಡಿ.
ಹಿಂಗ್ಯಾಕ್ ಮಾತಾಡ್ತದ ಹುಡುಗಿದು? ಹಂಗ ಅನ್ಬೇಡ ತಂಗಿ, ಮುತ್ತೆ ನಮ್ಗ ಕರ್ಕೊಂಡ್ ಬಂದಾನ, ಸಂಭಾಳಿಸತ್ ಹೇಳ್ರಿ ಆಯಿ ಮುಂದ. ಇಲ್ಲ ಜಗಳ ತಕೊಂಡ್ ಕೊಡ್ರಿ ತಾಳಕಿ. ನಾನು ತೆಗಿತವ ತಲೆ ಮ್ಯಾಗಿಂದು, ನಾನು ಬೇರೆ ಮಾತಾಡ ತಾಳಕಿ. ಅಲ್ಲಿ ನೋಡು, ನಿಮ್ಮ ಆಯಿ ಯಾರಿಗ ತಗೊಂಡ್ ಮಕ್ಕೊಂಡಾಳ.
ಆಯಿ ಮತ್ತೆ ಅಲ್ಲಿ ಯಾರ ಮಕ್ಕೊಂಡಾರ ಇಬ್ರು.
ಹೊಯ್ದವಿ.
ಹ್ಞೂ ಮತ್ತೆ.
ಮತ್ ನಾಲ್ಕು ಕಾಲ್ ಕಾಣಿಸ್ಲತ್ತಿಲ್ಲ ತಂಗಿ.
ಇಬ್ರೇ ಮಕ್ಕೊಂಡಾರ ಮತ್ತೆ.
ಇಬ್ರು ಮಕ್ಕೊಂಡ್ರ?
ಹ್ಞೂ ಮತ್ತೆ.
ನಾನು ಚಸ್ಮಾ ಮನ್ಯಾಗ ಬಿಟ್ಟು ಹೋಗಿದ್ ಬಾ. ಗಂಡಸ್ರಲ್ಲ ಇಬ್ರು?
ಹ್ಞೂ ಮತ್ತೆ.
ಹಾ, ಅದೇ ಅಂತ. ಬರ್ರಿ ಬರ್ರಿ. ಯಾರೋ ಅವ್ರ ಮಂದಿ ಕರ್ಸೋಣ, ಮಕ್ಕೊಳಕಿಲ್ಲ ನಾಳ ಬಾ ಹೇಳ. ಏಯ್ ಬಾ ಇಲ್ಲಿ, ಯಾರು ಬಂದಾರ ನೋಡು. ಬಂದೇನು ಹೊರಗ ನೋಡ್, ಕರೀರಿ ನೀವಾರ ಕರೀರಿ. ನನ್ನ ಮಾತೆ ಕೇಳದಾಗ ಈ ಕಡೆ ಈ ಕಡೆ ಭಾಳ ಆಡ್ತಾರ. ಅವ್ನು ಎಂದ ಹಾಕಲ್ ತಂದ ಅಂದ ಹಿಡಿದು ನಂದ ಹಾಕಿದ್ ಹಿಂಗ್ ಛತ್ತಿ ಸಾಕಡ ಬಿದ್ದದ. ಹೋಗಿ ಕರೀರಿ ಹೊರಗ.
ಆಯಿ.
ಅಯ್ಯ.
ಆಯಿ.
ಅಯ್ಯ ಅಯ್ಯ, ನನ್ನ ಮೊಮ್ಮಕ್ಕಳೇ ಬಂದ್ರಿ? ಯಾವಾಗ ಬಂದ್ರಿ? ಯವ್ವ, ಆರಾಮಿದ್ರಿಲ್ಲ?
ಹ್ಞೂ, ಆರಾಮಿದ್ದೆ ನೀ?
ನಾನು ಆರಾಮಿದ್ದೀನಿ ನೋಡುವ.
ನೋಡು ನೋಡು, ಹ್ಯಾಂಗ್ ತೆಕ್ಕಿ ಹೊಡಿತಾಳ. ಒಂದಿನಾನು ತೆಕ್ಕಿ ಹೊಡೆದಿಲ್ಲ ಈ ನಮ್ಮನ್ ನನಗ. ದಿಮಾಕ್ ಮಾಡ್ತಾಳ ದಿಮಾಕ.
ಆಯಿ, ಮುತ್ತೆ ಯಾಕೋ ಸರಗ್ದಂಗ ಹಾಲು ಬಿಡಿಸಿದೇನ್ ಮುತ್ಯಾಗ?
ಏ, ನಾ ಏನ್ ಬಿಡಿಸಿಲ್ಲ ಯವ್ವ, ಅವನಿ ಏನ್ ಮಾಡ್ಯಾನ ಗೊತ್ತಿಲ್ಲ ನನಗ.
ಏ ಮುತ್ತೆ, ಇಲ್ವಾ?
ಯಾಕವ ಒಳಗ್ ಹೋಗ್ಬೇಕಿಲ್ಲ ನೆಳಗ, ಇಲ್ಲಾಕ್ ನಿಂತ್ರಿ? ಓ, ನೀರದ್ ಕುಡಿಬೇಕಿಲ್ಲವ?
ಏನೇನ್ ಹೇಳ್ಕೊತ ಬಂದಿದೆ ಮೊಮ್ಮಕ್ಕಳಿಗೆ ಏನೇನ ಮುದಡೆ?
ಎಟ್ ಹರ್ಕೋತೆ ಈ ಗಂಟ್ಲ?
ಏ, ಹರ್ಕೊಳ್ಳೋದೇನ್ ಕಮ್ಮಿ ಇಲ್ಲ ತಂಗಿ, ಹರ್ಕೊಳಕರೆ ಬಾಳ ಎತ್ತರಳಕ್ಕಿ. ಹ್ಯಾಂಗ್ ಮಾತಾಡ್ತಿ, ಏನ್ ಸುದ್ದಿ? ಏನಾದ್ರ ಮಕ್ಳಿಗೆ ಮೊಮ್ಮಕ್ಳಿಗೆ ಕರ್ಕೊಂಡ್ ಬಂದೀನಿ, ಜರ ಚಂದಾಗ ನೋಡ್ಕೋಕ. ಅವ್ರ ಮುಂದೆ ಜಗಳೇ.
ಅವ್ರಿಗೆ ಏನೇನ್ ಹೇಳ್ಕೊತ ಬಂದಿದಿ ಅದು ಹೇಳು ಮೊದಲ. ನೀನ್ ಕೂಡ ನಾಯಕ್ ಜಗಳ ತೆಗಿಲಿ. ಏನ್ ಹೇಳಿದ್ ನನ್ನ ಮೊಮ್ಮಕ್ಕಳಿಗೆ?
ಹಾ ಹಾ, ನೀ ಚೀರಾಡೋದ್ ಈಗ ತಿಳಿತ ನನಗ. ಈಗ ಚೀರಾಡಿ ಮಾತು ಮರೆಸ್ಬೇಕಲ್ಲಗತ್ತಿದಿ. ಮರ್ಯಾಂಗಿಲ್ಲ. ಅಲ್ಲಿ ಯಾರಿಗ್ ತಂದು ಮನಗಿಸಿದೆ? ಯಾರಿಗ್ ತಂದು ಮನಗಿಸಿದೆ ಇಬ್ಬರಿಗೆ?
ಏ ಏ, ಏ, ಮುದಡ, ಏನ್ ಮಾತಾಡ್ತಿ? ನಿಂದ ನೋಡ್ಲಕ್ ಬಂದಾರ ನೋಡ ಅವ್ರು ಇಲ್ಲಿ.
ಏನ್ ಬಂದರ ಈ ಮುತ್ಯಾಂದ?
ಹಾ ಹಾ, ಕೇಳ್ತಂಗಿ ಕೇಳು, ಏನ್ ನೋಡ ಬಂದಾರ ಕೇಳಕಿ.
ನಿಮ್ ಮುತ್ತಂದ ಆಕಳ ತಂಗಿ, ಆಕಳ.
ಹಾ ಹಾ, ನಾ ಕರ್ಸಿದ್ ಗಿರೇಕ ಅಲ್ಲಿ. ಏ, ನಾ ಇವ್ರಿಗೆ ಹೇಳಿಲ್ಲ, ಹಾ ಐರ್ಸಂಗ್ ಪ್ರಶಾಂತ್ ಹೇಳಿನಿ. ಇವ್ರ ಯಾರು ನನ್ನ ಕುನೇ ಇಲ್ಲ.
ಇವ್ ಗಿರಾಕಿ ಬಸ್ಸುಗೌಡ್ರಿಗೆ ಹೇಳಿದನ ಇವ್ರಿಗೆ ಕಳ್ಸ್ಯಾರ ಕಾಣಸ್ತ, ಅವ್ರು ಬರಲ್ಲ ಅಂದು.
ಯಾರ್ ಗಿರಾಕಿ ನನಗೆ ಗೊತ್ತಿಲ್ಲ, ಕೇಳ ನಡಿ ಬಾ. ಏ ತಂಗಿ, ನೀವು ಹೋರ್ ಒಳಗ ಕೈಕಾಲ್ ಮಾರಿ ತಕೋರಿ ಬಾ.
ಅಂಬಿಕಾ, ಶ್ರಾವಣಿ ಒಳಗ್ ನೋಡ್ರಿ, ಕೈಕಾಲ್ ಮಾರಿ ತಕೋರಿ, ಬರ್ತೀನಿ ನಾ ಜರ.
ಬಾ. ಅವ್ ಗಿರಾಕಿ ನಾವ್ ಕರ್ಸಿದ ಗಿರಾಕಿ ಅಲ್ಲದು, ಆ ಗಿರಾಕಿ ನಿಮ್ಮನ್ನೇ ಇದ್ದಿರ್ಬೇಕು. ಹಾ, ನನ್ನ ಗಿರಾಕಿ ಅಲ್ಲವು.
ನೋಡಮ್ ನೋಡ್ರಿ.
ಏ ಅಣ್ಣ ಸಭಾ, ಏ ಅಣ್ಣ ಸಭಾ, ಹೇಳ್ರು. ಓ ಅಣ್ಣ ಸಭಾ, ಓ ಹೇಳ್ರು ಮರ, ಹೇಳ್ರಿ. ಏನು ಉಂಡು ಮಕ್ಕೊಂಡ್ರಿಲ್ಲ, ಎದ್ಕೊಂಡ್ರಿ? ಯಾರ್ ಕಳ್ಸ್ಯಾರ ನಿಮಗ? ಯಾರ್ ಆಕಳ ತೊಳಗ್ ಬಂದಿರಿ ನೀವು?
ಬಸಗೌಡ್ರು ಕಳ್ಸ್ಯಾರ್ರಿ.
ಬಸಗೌಡ್ರು ಕಳ್ಸಿರ ನಿನ್ ಗಿರಾಕಿ ಐತದು, ನನ್ನ ಗಿರಾಕಿ ಅಲ್ಲ. ನಾ ಅವ್ರ ತಾವ್ ಪರ್ಸು ಹೇಳಿದ.
ನಾ ಮಾರಲ್ಲ ಅಂದ್ ಅವಾಗ ಎಂದಿನಲ್ರಿ, ಬಸ್ಸುಗೌಡ್ರು ಕಳ್ಸಿರ್ಬೇಕ್ ನೋಡ್ರಿ. ಬಸ್ಸುಗೌಡ್ರು ಕಳ್ಸಿರ್ಬೇಕು.
ನಾ ಪ್ರಶಾಂತ್ ಹೇಳಿಲ್ಲ, ಕರ್ಕೊಂಡು ಬರ್ತಾ ಅಂದಾನ ಗಿರಾಕಿಗೆ. ಇವ್ರ ಯಾರು ನನಗ್ ಗೊತ್ತಿಲ್ಲ, ನೀ ಏನ್ ಹೇಳಿ ಕಳ್ಸಿ ಕಳ್ಸು. ನಾ ಅಂತೂ ಕರ್ಸಿಲ್ಲ ಇವ್ರಿಗೆ. ಎರಡ್ ಚಂದ ಮನಗಸಾಳ ನೋಡು ಕಾಟದ ಮ್ಯಾಗ. ಹೋಗಿ ನೀನ್ ಪಲಂಗ್ ಮ್ಯಾಗ ಮನಗಸ್ಬೇಕು. ನನ್ನ ಕಾಟನೇ ಬೇಕಾಯ್ತು ನಿನಗ.
ಏ ಮುದೋಡೆ, ಎಲ್ಲಿ ಮಕ್ಕೊಲಕ್ ಏನದ? ನಂದು ನಿಂದು ಎಲ್ಲಿ ಅನ್ನೋದ? ಕೂಸ್ಕೊಂಡ್ ಮಕ್ಕೊಂಡ್ ನಾವ್ ಮಕ್ಕೊಳೆಲ್ಲ ಬಿಡು. ಅದಕ್ಕೆ ಎಟ್ಟು ಉದ್ದು ಮಾಡ್ಲಕತ್ತಿದಲ್ಲ.
ಹಾ ಹಾ, ಹೆಂಗ್ ಮಾತಾಡ್ತಾಳ ನೋಡು ಮುದುಕಿಯಾಗಿ. ಕೂಸ್ಕೊಳ ತೊಡಿ ಮ್ಯಾಗ ತೋಲ್ ಮನ್ಸ್ಕೋ, ಹೆಂಗ್ ಮಾತಾಡ್ತಾಳ ನೋಡು.
ಏ ಮುದೋಡೆ, ಜರ ತಿಳಿತದಲ್ಲ ಹೆಂಗ್ ಮಾತಾಡ್ತಿ? ಕೂಸ್ಕೊಳ.
ಏ ಏಯ್, ಬಂದವ್ರ ಹೋದವ್ರ ಮುಂದ ಹಂಗ ಮರ್ಯಾದೆ ಕಳಿಬೇಡ. ನಾವ್ ಒಬ್ಬನೇ ಸಿಕ್ಕಕರ್ ನೀ ಎದೆ ಮ್ಯಾಗ ಕೂತ್ ಹೊಡಿ, ನಾವ್ ಹೊಡ್ಸ್ಕೋತ್ ಕರೆ. ಬಂದವ್ರ ಮುಂದ ಹಿಂಗ ಅಬ್ರು ಕಳಿಬೇಡ ನಂದು. ಏ ಅಣ್ಣ, ಆಕಿ ಆಕಳ ತೋರ್ಸೋದಿದ್ರ ತೋರ್ಸ್ಕೊಂಡು ನೋಡ್ಕೊಂಡು ಹೋಗ್ಬೇಡ್ರಿ ನೀವು, ನನ್ನ ಕಡೆ ಬರ್ಲಕ್ ಹೋಗ್ಬೇಡ್ರಿ.
ನಂದು ಕ್ಯಾನ್ಸಲ್ ಆಗೈತಮ್ಗೋಳ, ಹೋಗ್ಬಿಡ್ರಿ ನೀವು.
ಇವೇ ನಾಯಿ ಜಗಳದಂಗ ಜಗಳಕತ್ತಾವ, ನಮ್ಗೇನ್ ಹಾಕೋ ಕೊಡಲ್ಲ ನಡಿಯಪ್ಪ.
ನಾನು ಮಾರಲ್ಲ, ನೀನು ಮಾರಲ್ಲ, ಏನ್ ಕಡಿಕೆ ನಾವ್ ನಾವು ಇಬ್ರು ಕೂಡ ನಮ್ಮ ಅಪ್ಪ ತಂದಿಟ್ಟಿದ್ದು.
ಏ ಮೇವಿನ ಚಿಂತೆ ಇಲ್ಲ ನನಗ, ಆಕಳ ಮಾರ ಚಿಂತೆ ಅದ. ನಿಂದರ ಮಾರದೊಂದು, ನಂದರ ಮಾರದೊಂದು, ಎರಡಕ್ಕೂ ಮೇಂಟೆನ್ಸ್ ಆಗಲ್ದು. ನಾ ಹೇಳೋದ್ ಕೇಳು. ಈಗ ನಿಂದರ ಆಕಳ ಮಾರು, ನಂದರ ಆಕಳ ಮಾರ್ತಾ, ಆ ಮೇವಿನ ಚಿಂತೆ ಮಾಡ್ಲಕ್ ಹೋಗ್ಬೇಡ. ಎರಡು ಆಕಳ ಮಾರ್ದ ತಿಳಿ, ಕಡೆಗೆ ನಿಮ್ಮ ಅಪ್ಪಗ ದವಣಿ ಕಟ್ಟಿ ಮೇವ್ ತಿನ್ಸೋನು.
ಏನಂತಿ ಒಮ್ಮದಡೆ, ನಮ್ಮ ಅಪ್ಪಗ್ ತಿನ್ನತಿ, ನಿನಗೆ ಕಟ್ಟ ಹಾಕ್ತೀನಿ ನಡಿಯಲಿ, ಗೊತ್ತಾಗ್ತದ ನಮ್ಮ ಅಪ್ಪಗ್ ತಿನ್ನತ್ತಾನತ್ತಲ್ಲಿ.
ಹಾ ಹಾ, ಈಗೇನ್ ಮಾಡೋದ ಮಾಡು. ಈಗ ಹೊಡಿ, ಎಟ್ ಹೊಡ್ಯದ. ಹಾ, ಈಗ ಮಂದಿ ಯಾರು ಇಲ್ಲ, ಹೊಡಿ. ಮನಗೆ ಸರ್ ಹೊಡಿ, ಕುಂಡ್ರಿ ಸರ್ ಹೊಡಿ, ಏನ್ ಮಾಡ್ತಿ ಮಾಡು.
ಏನು ಮಾಡಲ್ಲ, ಇಲ್ಲಿ ಒಯ್ದು ಮನ್ಯಾಗ ಕುಂಡ್ರಸ್ತೀನಿ, ಕೈಕಾಲು ಕಟ್ತೀನಿ, ಅದೊಂದೇ ದಾರಿ, ಮತ್ತೊಂದ್ ಏನಿಲ್ಲ. ಅಲ್ಲಿ ನಡಿ ಮನ್ಯಾಗ.
ಏ ದಮ್ ದಮ್ಮು, ಆ ಮೊಮ್ಮಕ್ಕಳು ಬಂದವ, ಹಂಗ ಮಾಡ್ತ ಬರಬೇಡ, ಕರಿ ಅವಕ್ಕ. ಏ ಶ್ರಾವಣಿ, ಅಂಬಿಕಾ, ಬರ್ರವ ಇಲ್ಲಿ.
ಬರ್ರವ, ಮತ್ತೆ ತಂದನ ಎತ್ತಲಾರ್ದ ಗಂಟ ತಿನ್ನಾಗತ್ತಿರಿ ಬರ್ರಿ, ಬಿಸಲ ಕರ್ಕೊಂಡ್ ಬಂದನ್ ನಿಮಗ. ಕರಿ ಕರಿ.
ಬರ್ತೀವಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಬೇಡ ಬೇಡ. ಏನ್ ತಂದನ್ ಕೇಳಿ ಮುತ್ತೆ ಎತ್ತಲಾರ್ದ ಅಂತದ್ ಗಂಟ.
ನನ್ನ ಬಲ್ಲಿ ಎಲ್ಲಿದ ಗಂಟ? ಎಲ್ಲ ನಿನ್ನ ಕೈಯಾಗೆ ಕೊಟ್ಟಿನಿ, ನನ್ನ ಕೈಯಾಗ ಏನದ?
ಮತ್ತೆ ಆಯಿ.
ಮಾಡ್ತೀರಲ್ಲ, ಒಂದೊಂದ್ ಕೇಳ್ತೀರೇನು?
ಅದು ಏನು ಚಿಂತೆ ಆಕಿಗೆ? ಮೊಮ್ಮಕ್ಕಳಿಗೆ ಕೇಳಬೇಕು, ಉಣಿಸ್ಬೇಕು, ತಿನ್ನಿಸ್ಬೇಕು, ಏನು ಚಿಂತಿಲ್ಲ. ಬರೀ ಬೋರಿನ ಚಿಂತೆ, ಆಕಳ ಚಿಂತಿಲ್ಲ. ಅದ ಮೇವಿನ ಚಿಂತೆ ಇತ್ತ ಅದ ನೋಡಕಿ.
ಮೇವ ನೀರ ಬೋರ ಇದೇ ಚಿಂತೆ ನಡ್ದ. ನಾವ್ ಮನಿಗ್ ಬಂದಿದ್ದ ನಮ್ದೇ ಚಿಂತೆ ಮಾಡ್ರಿ.
ಆಕಿ ಏನು ಚಿಂತೆ ಇಲ್ಲ ತಂಗಿ, ನಿಮ್ ಚಿಂತೆ ಬಿಡು, ನನ್ ಚಿಂತೆನೆ ಮಾಡಲ್ಲಕ್ಕಿ. ಮಾಡ್ಕೊಂಡಿದ್ ಗಂಡ ನಾ ಮತ್ತ.
ನಾನ್ ತಂದ್ ಇಟ್ಕೊಂಡ ಅಂದಿನೇನು? ಮಾಡ್ಕೊಂಡ ಗಂಡ ಇದ್ದೀನಿ ಅಂತ ಅಂದಿನಿ, ಅದಕ್ ಬಿಟ್ಟು ಏನ್ ಅಂದಿನಿ? ಏನ್ ಹೇಳಕತ್ತಿ ಮೊಮ್ಮಕ್ಕಳ ಮುಂದ?
ಓಹೋ ಶಾಣೆಕಿದ್ದಿ, ಅವಕ್ಕೇನ್ ಊಟ ಮಾಡಿಸ್ತಾನ ಮಾಡಿಸೋಗು, ಬರೇ ಜಗಳ ಐತಾರ, ಹೋಗ್ ಒಂದ್ ತಾಸ ಅಡ್ಡಾತನ.
ನೋಡ್ರಿ, ನಿಮ್ ಮುತ್ತಂದ್ ಇದೆ ಅದು ಹಣಿ ಬರ, ಯಾವಾಗ ನೋಡ್ತೀವಿ ಬರೇ ಒದರಾಡದೆ.
ಅಯ್ಯ ಮುತ್ತಾಗಿಟ್ ಕರಿ ಉಳುಕ ಏನ್ ಸಿಡಕ್ ಮುತ್ತಿ ಸಿದ್ದವೇ ಇದೆಯಲ್ಲ ನೀನು.
ಅಯ್ಯಯ್ಯ ನೋಡ್ರಿ ಮುತ್ಯ ಕರಿತಾ.
ಓದು ಒಂದ್ ತಾಸು ನಿದ್ದೆ ಆತದ, ಕಿರಿಕಿರಿ ನೋವ್ನ.
ಆಳ ಮನುಷ್ಯ ಮುಕ್ಕೊಂಡಾನೆ. ಅಣಸಬ, ಏ ಅಣಸಬ, ಅಣಸಬ, ಏ ಅಣಸಬ.
ಅವನು ಯಾರು ದಿನ ಒಂದು ಕಿರಿಕಿರಿ ಕಳಿಸಿ ನನ್ನ ಮತ್ತೊಂದು ಕಿರಿಕಿರಿ ಬಂದದ. ಯಾಕೆ ಹೋತಮ್ಮ, ಏನ್ ಬೇಕಾಗ್ಯದ?
ಅದೇ ಇಲ್ಲಿ ಮಲಬ್ ಸೌಕರ್ದ ಆಕಳ ಕೊಡೋ ಅಂತ ಹೇಳಿರಿ, ಅದಕ್ಕೆ ನಾವು ಬಂದಿದ್ದೇವ್ರಿ ಆಕಳ ಒಯ್ಲಕ್ಕ.
ಯಾರು ಹೇಳಿ ಕಳ್ಸ್ಯಾರ?
ಐರ್ಸಂಗ್ ಪರ್ಸು ಕಳ್ಸ್ಯಾನ್ರಿ.
ಹಾ ಹಾ ಹಾ, ಐರ್ಸಂಗ್ ಪರ್ಸು ಕಳ್ಸ್ಯಾನ. ಹಾ, ಅದೇ ನಂದೇ ಆಕಳು ಕೊಡೋದಿತ್ತು. ಕುಂಡ್ರು.
ಕುಂದ್ರದ ಐತ್ರಿ. ಇಲ್ಲಿ ಮಲ್ಲಪ್ಪ ಸೌಕರ್ ಅಂದ್ರ ಯಾರು, ನೀವೇನ್ರಿ?
ಹಾ, ನಾನೇ ಮಲ್ಲಪ್ಪ ಸೌಕರ. ನಂದೇ ಆಕಳು ಕೊಡೋದ ಹೇಳಿದ ಪ್ರಶಾಂತಗ ನಿನ್ನ ಕಳ್ಸ್ಯಾನ ಕಾಣಿಸ್ತದ.
ಹ್ಞೂ ರೀ. ಹ್ಞೂ ರೀ.
ಒಂದ್ ಕೆಲಸ ಎಡವಟ್ಟಾಗತ್ತವ.
ಮತ್ರಿ ಮಲ್ಲಪ್ಪ ಸೌಕರ ಎಡವಟ್ಟು ಗಿಡವಟ್ಟು ನಮ್ಗೆ ಏನದ ನಡೆಯಲ್ರಿ. ಟಮ್ ಟಮ್ ತಂದಿದ್ರು ಹೇರ್ಕೊಂಡು ಹೋಗ್ಲಕ್ಕ ಮುಗಿಸೇ ಬಿಡ್ರಿ ಎಲ್ಲ.
ಈ ಟಮ್ ಟಮ್ದಾಗ ನನ್ನ ಆಕಳ ಹೇರ್ಕೊಂಡು ಹೋತಿ?
ಇದೇ ಟಮ್ ಟಮ್ದಾಗ ನಾಲ್ಕು ನಾಲ್ಕು ಹೇರ್ಕೊಂಡು ಹೋಗಿದೇವ್ರಿ ನಾವು.
ಏನ್ ಮಾತಾಡ್ತಿ? ಮೊನ್ನೆ ಗುಜರಾತ್ದವ್ರು ಟ್ರಕ್ ತಗೊಂಬಂದಿರು, ಅದ್ರಾಗ ಆಕಳ ಕುಂಡ್ರಿಲಿಲ್ಲ ಅವ್ರು. ಮತ್ತೆ ಈ ಬೇರೆ ಗಾಡಿ ತೊಗೊಂಬರ್ತಾ ಹೋಗ್ಯಾರ, ಯಾವಾರ ಕ್ಯಾನ್ಸಲ್ ಮಾಡಿದ್ರ ಅವ್ರು 30,000 ರೂಪಾಯಿ ಕೊಟ್ಟು. ನೀ ಏನ್ ಹೋಯ್ತಿ ಅದ್ರಾಗ?
ಮಲ್ಲಪ್ಪ ಸೌಕರ ಇದ್ರಾಗ ನಾಲ್ಕು ನಾಲ್ಕು ಹೇರ್ಕೊಂಡು ನೀವು ಬರೇ ನೀವು ಹಗ್ಗ ಬಿಚ್ಚರಿ, ನೀವು ಹ್ಯಾಂಗ ಹೇರ್ಕೊಂಡು ಹೋಗ್ತೇವೆ ನೋಡ್ರಿ ನೀವು.
ಹಗ್ಗ ಬಿಚ್ಚದ್ ಹೆಂಗಾರ ಆಗ್ಲಕ್ಕ, ರೇಟ್ರ ಮುಗ್ಸಾನು ಬರೇ ಹಗ್ಗ ಬಿಚ್ಕೊಂಡು ಒಯ್ಯದೇ ಆಯ್ತು. ಮತ್ ರೊಕ್ಕ
ನೀವು ಮಾತಾಡಿಲ್ರಿ ಅವ್ರ ಜೋಡಿ?
ಏ ಇಲ್ಲ, ರೊಕ್ಕದ ಏನ್ ಮಾತಾಡಿಲ್ಲ, ಬಂದು ನೋಡೋರು ಅಟ್ಟೆ ಹೇಳ್ಯಾರ ಅವ್ರು.
ಆಯ್ತಾಯ್ತ್ರಿ, ಆಕಳ ತೋರ್ಸ್ರಿ, ಇವ್ ಎರಡರ ಯಾವ್ದು ಕೊಡೋದ?
ಎರಡು ಆಕಳ ನೋಡ್ದಿಲ್ಲ, ಅವ್ ಎರಡು ಆಕಳದಾಗ ಇಚ್ಚಿ ಕಡ್ದೇನದಲ್ಲ ನನ್ ಹೆಂಡತಿ ಆಕಳದ, ಅಚ್ಚಿ ಕಡ್ದೇನದಲ್ಲ ದಾಂಡಿಗೆ ಭಾರಿ ದಾಡ್ಸಿ ಕಾಣಿಸ್ತಲ್ಲ, ಅದು ನಂದದ.
ಅಲ್ರಿ ಮಲ್ಲಪ್ಪ ಸೌಕರ, ಇದ್ಯಾಕೆ ಇಟ್ಟು ಸೊರಗ್ಯಾದ್ರಿ? ಅದು ನೋಡ್ರ ಮನಗಂಡ ಗಾಂವ್ ಅದಲ್ರಿ ನಿಮ್ದು.
ಹಾ, ಹುಚ್ಚ ಕಾಣಿಸ್ತಿ ಮೇವ ಆ ನಮಿನ ಮೈಸಿನ ಅದಕ್ಕ.
ಎಲ್ಲಿದ್ರ ತರ್ಸಾಕಿರಿ ಮೇವ? ಮನಗಂಡ ನೀವು ಅಂದಂಗ ಗಾವೇ ಅದಲ್ರಿ.
ಎಲ್ಲಿದ ತರ್ತಿ? ನನ್ನ ಹೆಂಡತಿ ಅಪ್ಪ ಒಂದ್ ಟ್ರಾಕ್ಟರ್ ಕೊಟ್ಟು ಕಳ್ಸ್ಯಾನ ಏನು, ಆಕೆ ಆಕಳಿಗೆ ಉಪಾಸ ಕಡಿವಿನಿ, ನನ್ನ ಆಕಳಿಗೆ ದಬಾಸ್ ತಿನ್ಸಿನಿ, ಅದಕ್ಕೆ ಆ ನಮೂನೆ ಅದು ನನ್ನ ಆಕಳ.
ಹಾ, ಮನಗಂಡೆ ಮಾಡ್ರಿ ಕೆಲಸ. ಹೆಣ್ಮಕ್ಳಿಗೆ ಮನಸ್ಸು ಬೇಕಾದ್ರ ಹಿಂಗೆ ಮಾಡ್ಬೇಕು ನೋಡ್ರಿ. ಯಾಕ ನಿಮ್ ಹೆಂಗಸ್ ಕೈನ ಇದ್ದಂಗ ಕಾಣಿಸ್ತದ?
ಅಂದ್ರ ತಮ್ಮ ನೀನು ಹೆಂಗಸ್ರ ಕೈಯಾಗ ಮೆತ್ತಗಾದಂಗೆ ಕಾಣಿಸ್ತಿ, ಯಾಕಂದ್ರ ಮಾತು ಬೇರೆ ಬೇರೆನ ಬರ್ಲಾಗತ್ತಾವ ನೀನು.
ಬರೀ ಮೆತ್ತಗಟ್ಟೆ ಅಲ್ರಿ, ಬುಕಣಿ ಬುಕಣಿನ್ಯಾಗ ಹೋಗಿದ. ಇಂಥ ಬಿಸಿಲ ಯಾಕೆ ತಿರುಗಾಡ್ತ ಗೊತ್ತದಲ್ಲ, ಟಮ್ ಟಮ್ ತೊಗೊಂಡು ಹೊಲ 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 ಆಕಳವೇನು ಎಮ್ಮೆವನು ಕ್ವಾಣವೇನು ಹೋರೇವನು ಅನ್ಕೋತ ನೋಡಿ ಮುಗಿಸಿ ಕೊಟ್ಟು ಬಿಡ್ರಿ.
ನೋಡ್ತಮ್ಮ, ನೀ ಏನ್ ಬಂದಿದಿ, ನಿನಗೇನ್ ಹಂಗೆ ಕಳ್ಸಲ್ಲ. ನನ್ ಹೆಂಡತಿ ಒಂದ್ ಮಾತು ಕೇಳ್ತಾ ದಮ್ಮು.
ಕರ್ರಿ ಕರ್ರಿ ಪಟ್ನೆ ಕರ್ರಿ, ಮತ್ ನಾವು ಬೇರೆ ಕಡೆ ಹೋಗ್ಬೇಕಾಗ್ಯದ.
ಏಯ್ ಏಯ್ ಬಾಯ್ಲಿ ಹೊರಗ, ನನ್ನ ಆಕಳ ಗಿರೇಕ್ ಬಂದದ, ಮಾರ್ ಬಿಡ್ತಾನ. ಕಿರಿಕಿರಿ ಭಾಳ ಆಗ್ಯದ ನಂದು. ನನ್ನ ಆಕಳ ವಜ್ಜ ಏನ್ ತಾನೇ ಮೈಸ್ತಾಳೋ ತಾನೇ ಹೊತ್ಕೊಂಡ್ ನಿಂತಾಳ, ಗಪ್ಲೆ ಮಾಡ್ತಾಳ. ಬಾ ಮಾರ್ ಬಿಡ್ತಾ ಬಾ. ನೋಡು ಇಲ್ಲಿ ಕೂತಾರ ನೋಡು, ಇವ್ರೇ ಆಕಳ ತೋಳೋರು. ನಮ್ಮ ಐಡ್ಸಂಗ್ ಪ್ರಶಾಂತ್ ಅಣ್ಣ ಕಳ್ಸ್ಯಾರ. ಪ್ರಶಾಂತ್ ಅಣ್ಣ ಕಳ್ಸ್ಯಾರ ಇಲ್ರಿ ನಿಮಗ?
ಹ್ಞೂ ಹ್ಞೂ ರೀ, ಅವರೇ ಕಳ್ಸ್ಯಾರ್ರಿ.
ಆಕಳದು ರೇಟ್ ಗೀಟ್ ಕೇಳಿ ಕೊಡು ಮೊದಲ, ನಿನಗಾರ ತಿಳಿಯಲ್ಲ ಏನಿಲ್ಲ, ಹಂಗೆ ಕೊಟ್ಟು ಗಿಟ್ ಕೂತಿ.
ನೋಡ್ದಿ ತಂಗಿ, ಬಸ್ ಸ್ಟ್ಯಾಂಡ್ ಹಿಡಿದು ಹೊಲತನ ಬರತನ ಮತ್ತೆ ಆಯಿ ಜೋಡಿ ಜಗಳ ತೆಗಿಬೇಡ ಜಗಳ ತೆಗಿಬೇಡ ದತ್ತಿದಿ. ಈಗ ಯಾರು ಜಗಳ ತೆಗಿಲಿಕತ್ತಾರ ನೀ ಏನ್ ನೋಡ್ತಿಲ್ಲ ಕಣ್ಣಾರೆ? ಮುದೋಡಿ ಮುದೋಡಿ, ಏನ್ ಹೇಳಿರ್ರಿ ರೇಟ? ಪ್ರಶಾಂತ್ ಅಣ್ಣ ಹೇಳಿದ್ ಒಂದ್ ರೇಟ್ ಅದು ಹೇಳಿರ್ಬೇಕಲ್ಲ ನಿಮಗ.
ಹಾಂ ಹೇಳ್ಯಾರಿ, 70,000 ಹೇಳ್ಯಾರಲ್ರಿ.
ಹಾ ಮುದಡ ತಿಳಿತದ ಇಲ್ಲ, 70 ಕೊಡ್ತಿ, 1.40ಕ್ಕೆ ತಂದದ ಅದು ನೆನಪರ ಅದು ಇಲ್ಲಿ ನಿನಗ?
1.40ಕ್ಕೆ ತಂದದ, ಮತ್ತ ಅದು 1.5 ಲಕ್ಷ ರೂಪಾಯಿ ಹಾಲೇ ಉಂಡ್ರಿಬೇಕಲ್ಲಿ. ಮತ್ತ ಅದು ಯಾರಿಗ್ ಕೊಡೋದು? 70 ಕೊಟ್ರಿ ಅಂದ್ರ ಒಯ್ದು ಬಿಡ್ರಿ.
ಜರ ತಿಳಿತ ಇಲ್ಲಿ ನಿನಗ? ಕೊಡಲ್ ಕೊಡಲ್ರಿ, ನಾ ಆಕಳು ಕೊಡಲ್ರಿ, ಕೊಡಲ್ ನಿಮಗ ನಾ ಆಕಳ.
ಏ ನೀವು ಒಯ್ರಿ ಆಕಳೆ, ಹ್ಯಾಂಗ ಕೊಡಲ್ ನೋಡ್ತ ನಾನು.
ಹಾ ಇದೇನ ಆಟ ಹುಡ್ದಿ ಮತ್ತ ನೀ?
ಏಯ್ ಗಪ್ಕೊಂಡ್ರು, ನನ್ನ ಆಕಳ ನಾ ದುನಿಯಾದ ಮಾಡಲಕ್ಕ, ನೀ ಏನ್ ಸಂಬಂಧ ಅದಕ್ಕೆ ಕೇಳಕ?
ಹುಲ್ಲ ಹಾಕ್ತಿದ್ದಲ್ಲ ಕಣಿಕೆ ತಂದ್ ಕದ್ದಲೆ ಅದ ಅಲ್ಲೇನು?
ಅದು 20,000 ತೋನಿ ಮ್ಯಾಗಿಂದು 50 ಕೊಡ್ರಿ ನನ್ನ ಕೈಯಾಗ, ಅಕ್ಕಿ ಕಡೆಗೆ 20 ಕೊಡ್ರಿ.
ಏನಿಲ್ಲ ಅದು, 20 40 ಏನಿಲ್ಲ ಅದು, ನಾಟಕ ಮಾಡಬೇಡಿ.
ನೋಡ್ದಿ ತಂಗಿ, ನೋಡ್ದಿ ಹೆಂಗ್ ಮಾಡ್ತಾಳ ನೋಡು. ತಾನೂ ಹೋಗಲ್ಲ, ಮಂದಿಗೂ ಹೋಗ್ ಕೊಡಲ್ಲ.
ಅಯ್ಯ ಮಾರಲಕ್ ಬಿಡು ಮುತ್ತೆ, ಆಕಳ 70ಕ್ ಮಾರಲಕ್ಕ 20ಕ್ ಮಾರಲಕ್ಕ ನಿಮ್ಗೆ ಯಾಕೆ ಬೇಕದು?
ಹಾ ಕದ್ಲೆ ಕಣಿಕೆ ಹಾಕ್ತಿದ್ದ ತಂದು ಬ್ಯಾನದ ನನಗ, ನಮ್ಮ ಅಪ್ಪ ತಂದು ಕೊಟ್ಟಿದ್ದ ಕಣಿಕೆ ಒಂದ್ ಟ್ರ್ಯಾಕ್ಟರ್ ಹಾಕ್ಲಿ ಮಗಳೊಂದು, ಮಗಳದ್ ಬಿಟ್ಟು ತಾನೇ ಇದಕ್ ಹಾಕ್ಯಾನ ತಂದು ಇದಕ್ಕೆ ಒಯ್ದು ಹೇಳ್ತಾಳೆ ಇಲ್ಲ ಮೊಮ್ಮಗಳು ಬಂದು.
ಏ ಏ ಒಬ್ಬರ ಜೋಡಿ ಚಂದಾಗ್ ಮಾತಾಡ, ಒಟ್ಟರ್ ಜೋಡಿ ಬರೀ ಚೀರಾಡೇ ಐತಲ್ಲ ನಿನ್ ಜನ್ಮ. ಏಯ್ ತಂಗಿ, ನಾ 20 ಯಾಕೆ ಮಾರಲಕ್ಕ, 70 ಯಾಕೆ ಮಾರಲಕ್ಕ, ಆಕಿ 20 ಕೊಡ್ತಾ ಇಂತಿದ್ದ ತೊಗೊಂಡ್ ಬಿಡತ್ತಳು. ನಾನು ಆಕಳ ನಾ ದುನಿಯಾ ಮಾಡಲಕ್ಕ. ಏ ಪ್ರಶಾಂತ್ ಕಳ್ಸ್ಯಾನಿಲ್ಲಪ್ಪ ನಿನಗ? ಹ್ಞೂ ತೊಗೊಂಡ್ ಹೋಗ್ಬಿಡು ಆಕಳ. 70 ಕೊಡು, ತೊಗೊಂಡ್ ಹೋಗ್ಬಿಡು.
ಅಯ್ಯ ಅದೇನ್ ಆಗಲ್ಲ ಅದು, ಪೂರ 70 ನನಗೆ ಕೊಟ್ಟು ಬಿಡು, ನಿನಗೆ ಏನ್ ಕೊಡಲ್ಲ.
ಬದನಿಕಾಯ್ತು 70 ಪೂರ ಬೇಕತ್ತ. ಏ ಆಗಲ್ ತಮ್ಮ, ಆಕಳ ಯಾವರೇ ಕ್ಯಾನ್ಸಲ್.
ಹಾ ನೀನೇ ಇಟ್ಕೋ ಬದನಿಕೆ ಅಲ್ಲೇ ಕುಡು ನನ್ನೂರಾಕ ಹುಲ್ಲ ಹಾಕಿದಲ್ಲ ನಂದು ಒಯ್ದು ಕದ್ಕದ್ಲೆ ಹೇಳ್ತಾನೆ ಇಲ್ಲಿ.
ಏನ್ ಹುಲ್ ಹಾಕ್ತಾರ, ಏನ್ ಹುಲ್ ಹಾಕ್ತಾರ?
ಹಾ
ಒಂದ್ ಎರಡು ಹೊರಿ ಮೇವು ಹಾಕಿದ್ರ ಐತೆ ನಿನಗೆ 70 ಕೊಡ್ಲಕ್ಕ?
ಹಾ ಎರಡ್ ಹೊರಿದಾಗ ಅಟ್ಟು ಹೆಂಗ ಆಗ್ಯದ ನೋಡದ.
ಹ್ಮ್, ಎರಡು ಹೊರ್ಯಾಗ ಪ್ರೋಟೀನ್ ಹಾಕಿರು, ಆ ನಮೂನೆ ಆಗೈತ್ ತಿಂದು. ಏನ್ ಮಾತಾಡ್ತಾಳ?
ಅಲ್ಲ, ಹೊಡೆದಾಡ್ತವೆ ನೀವು. ಇವ್ರು ಜಗಳ ನೋಡ್ಲಿಕ್ಕೆ ಬಂದಂಗೈತಲ್ಲ. ಹಾಕೊಂಡು ಬೇಡ, ಇವ್ರದ್ದು ಏನು ಸಮಸ್ಯೆ ಬಿಡು ಮರ. ಹೋದ್ರೈತ್ ನಾವೇ ಆ ಕಡೆ. ಏ, ಟಮ್ ಟಮ್ ಚಲ ಮಾಡು. ಏ, ಪಟ್ನೆ ಚಲೋ ಮಾಡು ಗಾಡಿ.
ಹ್ಯಾಂಗ್ರಿ ಗೌಡ್ರ, ಬರೇ ಚಾಲ ಮಾಡೋದು ಬಂದ್ ಮಾಡೋದಾಯ್ತು. ನಮ್ ಬಾಡಿಗೆ ಕೊಡ್ರಿ, ಬಂದ್ ದೀಡ್ ತಾಸ ಆಯ್ತು ನಿತ್ತು. ಏನ್ ಕೊಡ್ತೀರಿ ಬಾಡಿಗೆ? ನಿಮ್ಮ ಆಕಳ ನಿಮ್ದು ಯಾವ್ರ ನಮ್ ಮುಗ್ಲಿಲ್ಲ.
ಏ, ಜಗಳಾಡ ಸಾಯ್ಲಿಕತ್ತಾವು, ಹೊಡೆದಾಡ ಸತ್ತು ಅಂದ್ರ ನಮ್ಮ ಮೈ ಬರ್ತದ.
ಹಿಂಗತ್ತೇನ?
ನಡಿ ಮೊದಲು ಪಟ್ಟ ಹೋಗ ನಡಿ.
ಹೋಗೋಣ.
ನೀನ್ ಬಾಡಿಗೆ ಮುಂದೆ ಕೊಡ್ತಾನ ನಡಿ ನೀ.
ಮತ್ತೊಂದ್ ಆಕಳ ನೋಡ ನಡಿ.
ಚಲೋ ಮಾಡು ಗಾಡಿ.
ನೀ ಏನ್ ಸಂಬಂಧ ಇಲ್ಲ ನನ್ನ ಆಕಳಿಗೆ.
ಏ, ಮಾರ್ಕೊಡಲ್ಲ ಆಕಳ.
ಏ, ನೀ ಏನು ಕೇಳಿದಿಲ್ಲ.
ಹಂಗ್ಯಾಗ ನಾ ಮಾರ್ಕೊಡಲ್ಲ ಆಕಳ.
ಏ, ನೀ ಒಯ್ಯತ್ತಮ್ಮ, ಒಯ್ಯ ಆಕಳ ಒಯ್ನಿ.
ಏ ಮುತ್ಯ, ಕಚ್ಚೈ ಬೇಡ್ರಿ. ನಿಮ್ಮಿಬ್ಬರು ಜಗಳ ಟಮ್ ಟಮ್ ಹಿಂಬರ್ಕಿಲ್ಲ ಹೊಂಟಾನ ನೋಡಲ್ಲಿ.
ಒಯ್ದದ ತಂಗಿ. ಏ ದಮ್ಮು, ಈಗ ಕಾಲಾಗ ನನ್ನ ಗಿರಾಕಿನ ಹೋಯ್ತು. ಏ ಏ ಪರ್ಸೆಂಟ್ ಕಳ್ಸಿದ್ ಗಿರಾಕಿ, ಏ ಅರ್ಸೆಂಟ್ ಪರ್ಸೆಂಟ್ ಕಳ್ಸಿದ್ ಗಿರಾಕಿ. ಏ ಅಣ್ಣ, ಓಯ್. ಅವನವನ್ ಹಿಂಬರ್ಕಿಲೇನು ಹೋದ್ರು ನೋಡು. ಎಂತ ಚಂದ ಗಿರಾಕಿ ಬಂದಿತ್ತು ನೋಡ್ರಿ, ಕೈಯಂದ ಕಳ್ಕೊಂಡು ಕೂತಂಗಾಯ್ತು. ಈ ಹೆಣ್ಮಗಳು ಉಜು ಮಾಡಿಕೊಡಲ್ಲ ನನಗ. ಹಾ, ನಿನ್ನ ಕಾಲ ಗಿರಾಕ್ ಹೋಯ್ತು ನೋಡ್ ನಂದು. 70,000 ಕೈಯಾಗ ಬರ್ತೀವಿ.